ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿ ನಾಗಮ್ಮ ಮರೇಗೌಡ ಪೊಲೀಸ್ ಪಾಟೀಲ್, ಕರೇಗೌಡ ಹನುಮಗೌಡ ಪೊಲೀಸ್ ಪಾಟೀಲ್ಗೆ ಸೇರಿದ ಐದು ಎಕರೆ ಭತ್ತದ ಹುಲ್ಲಿನ ಬಣವೆಗೆ ತಗುಲಿದಂತಹ ಬೆಂಕಿ ಆರಿಸುವಲ್ಲಿ ಅಗ್ನಿಶಾಮಕ ದಳ ಕಾರ್ಯಪ್ರವೃತ್ತರಾಗಿತ್ತು. ಆಕಸ್ಮಿಕ ಬೆಂಕಿ ತಗುಲಿ ಐದು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಭತ್ತದ ಹುಲ್ಲು ಭಸ್ಮವಾಗಿ ರೈತನಿಗೆ ಎರಡು ಲಕ್ಷ ನಷ್ಟವಾದ ಘಟನೆ ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿಯಲ್ಲಿ ಸಂಭವಿಸಿದೆ. ಗ್ರಾಮದ ನಿವಾಸಿಗೆ ಸೇರಿದ ಭತ್ತದ ಹುಲ್ಲಿನ ಬಣವಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸಂಪೂರ್ಣ ಭಸ್ಮವಾಗಿದೆ. ಹೊಲದ ಮನೆ ಪಕ್ಕದಲ್ಲಿ ಹಾಕಿದ್ದ ಹುಲ್ಲಿನ ಬಣವಿಗೆ ಹೇಗೆ ಬೆಂಕಿ ಹತ್ತಿಕೊಂಡಿತೋ ಎಂದು ತಿಳಿದು ಬಂದಿಲ್ಲ. ವಿಷಯ ತಿಳಿದ ನಂತರ ನೆರೆಹೊರೆಯವರು ಸೇರಿ ಬೆಂಕಿ ಆರಿಸುವ ಪ್ರಯತ್ನ ನಡೆಸಿದ್ದು ವಿಫಲವಾಯಿತು. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ತೆರಳಿ ಬೆಂಕಿಯನ್ನು ನಂದಿಸಿದ್ದಾರೆ. ಸ್ಥಳದಲ್ಲಿ ಗ್ರಾಮ ಪಂಚಾಯಿತಿ ಲಿಂಗದಳ್ಳಿಯ ಸಿಬ್ಬಂದಿಯಾದ ಕನಕರಾಯ ಪೊಲೀಸ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಲಿತಮ್ಮ ನಿತ್ಯಾನಂದ ಗೌಡ, ಬಣವೆಯ ಮಾಲೀಕರು ಹಾಜರಿದ್ದ ಇದ್ದರಿಂದ ಪತ್ರಿಕಾ ಪ್ರಕಟಣೆಗೆ ತಿಳಿಸಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ವರದಿಯನ್ನು ತಹಶೀಲ್ದಾರ್ ಕಚೇರಿಗೆ ಸಲ್ಲಿಸಲಾಯಿತು. ವರದಿ ಲಕ್ಷ್ಮಣ್ ಹುಮ್ಮಿನಾಳ್.
ನಮಸ್ಕಾರ ಸರ್, ಇದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿ ಗ್ರಾಮದಲ್ಲಿ ರೈತರ ಒಂದು ಎರಡು ಬಣವಿ ಸುಟ್ಟಿದೆ. ನಾವು ಅಗ್ನಿಶಾಮಕ ದಳದವರಿಗೆ ಇಲ್ಲಿಗೆ ಹಚ್ಚಿ ಒಂದೂವರೆ ತಾಸು ಆಯಿತು, ಇನ್ನೂ ಯಾರೂ ಬರ್ತಾ ಇಲ್ಲ. ರೈತರಂದರೆ ಎಲ್ಲರಿಗೂ ಒಂದು ನೆಗ್ಲಿಜೆನ್ಸ್ ಆಗಿದೆ. ನಾವು ಒನ್ ಒನ್ ಟೂಗೆ ಫೋನ್ ಮಾಡಿದ್ವಿ, ಅಲ್ಲಿಂದ ಅಗ್ನಿಶಾಮಕದವ್ರಿಗೂ ಫೋನ್ ಮಾಡಿದ್ದೀವಿ. ಇಲ್ಲಿ ತನಕ ಒಂದು ಒಂದು ತಾಸು ಆಯ್ತು. ಕುಷ್ಟಗಿ ಇಲ್ಲಿಂದ ನಮಗೆ ಹತ್ತತ್ರ ಒಂದು ಇಪ್ಪತ್ತು ಹಾಫ್ ಆನ್ ಅವರ್ ಅರ್ಧ ತಾಸು ದಾರಿ ಇದ್ರೂ ಒಂದು ಗಂಟೆ ಒಂದೂವರೆ ತಾಸು ಆದರೂ ಇನ್ನೂ ಅಗ್ನಿಶಾಮಕ ದಳದವರು ಬಂದಿಲ್ಲ. ಹಿಂಗಾದರೆ ರೈತರ ಬಾಳ್ವೆ ಏನಂತಂತೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಕುಷ್ಟಗಿಯಿಂದ ಇಲ್ಲಿಗೆ ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಬರೋಕ್ಕೆ ಎಷ್ಟೊತ್ತಾಗ್ಬೋದು? ಒಂದು ಹಾಫ್ ಆನ್ ಅವರ್ ಆಗ್ಬೋದು. ಆದರೆ ಅಗ್ನಿಶಾಮಕ ಶಾಮಕ ದಳದವರು ಇನ್ನೂವರೆಗೆ ಬಂದಿಲ್ಲ. ಕೇಳಿದ್ರೆ ಬರ್ತಾ ಇದೀವಿ ಬರ್ತಾ ಇದೀವಿ ಅಂತ ಹೇಳಿದ್ರೆ ಸರ್, ಈಗ ದೊಡ್ಡ ಬಣವಿ ರೈತರಿಗೆ ನೀವು ನೋಡ್ತಿರ್ಬೋದು. ದೊಡ್ಡ ಬಣವಿ ಈಗ ಒಂದು ಹತ್ತು ಗಾಡಿ ಅಷ್ಟು ಒಂದು ಕಡ್ಲಿ ಒಟ್ಟು, ಆಮೇಲೆ ಒಂದು ಐದಾರು ಗಾಡಿ ಅಷ್ಟು ಒಂದು ಶೇಂಗಾ ಸೊಪ್ಪಿ ಒಟ್ಟು ಸುಮಾರು ಒಂದು ಒಂದು ಒಂದೂವರೆ ತಾಸಿಂದ ಹಿಂಗೆ ಉರಿತಾ ಇದೆ. ನಾವು ಈಗ ಅಗ್ನಿಶಾಮಕ ದಳದವ್ರಿಗೆ ಕಾಲ್ ಮಾಡಿ ಹೇಳಿದ್ರೆ ಬರ್ತಾ ಇದೀವಿ ಬರ್ತಾ ಇದೀವಿ ಅಂತ ಹೇಳ್ತಾರೆ ಸರ್, ಇನ್ನೂವರೆಗೂ ಬರ್ತಾ ಇಲ್ಲ. ಇದಕ್ಕೆ ಕೂಡಲೇ ಅಧಿಕಾರಿಗಳು ಕ್ರಮ ವಹಿಸ್ಬೇಕಂತೇಳಿ ಕೇಳ್ಕೊಳ್ತೇವೆ.